ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದೇವರ ಒಂದು ಪೂಜೆಯಲ್ಲಿ ನಾವು ದೀಪಗಳಿಗೆ ಸಾಕಷ್ಟು ಮಹತ್ವವನ್ನು ಕೊಡ್ತೀವಿ. ದೀಪ ಇಲ್ಲದೆ ಯಾರೂ ಪೂಜೆಯನ್ನೇ ಮಾಡೋದಿಲ್ಲ. ಹಾಗಾಗಿ ದೀಪಗಳಿಂದ ಸಹ ನಾವು ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಅದರಲ್ಲೂ ಹುಣ್ಣಿಮೆ, ಅಮಾವಾಸ್ಯೆ ಇಂಥ ದಿನಗಳಲ್ಲಿ ಮಾಡಿದಂತಹ ಒಂದು ಸೇವೆ ನಮಗೆ ಸಾಕಷ್ಟು ಫಲವನ್ನು ನೀಡುತ್ತೆ ಅನ್ನೋದರಲ್ಲಿ ಸಂಶಯ ಇರೋದಿಲ್ಲ. ಹಾಗಾಗಿ ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ತಾಯಿ ಮಹಾಲಕ್ಷ್ಮಿಯನ್ನು ನಾವು ವಿವಿಧ ಬಗೆಯಾಗಿ ಪೂಜೆಯನ್ನು ಮಾಡ್ತಾ ಇರ್ತೀವಿ, ತುಂಬಾ ಪ್ರೀತಿಯಿಂದ ಆರಾಧನೆ ಮಾಡ್ತಾ ಇರ್ತೀವಿ. ಹೀಗಾಗಿ ನಾಳೆ ಹುಣ್ಣಿಮೆ, ಅದರಲ್ಲೂ ನಾಳೆ ಗುರುವಾರ ಹುಣ್ಣಿಮೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಣ್ಣಿಮೆಗೆ ನಾವು ಬುದ್ಧ ಪೂರ್ಣಿಮಾ ಅಂತ ಕೂಡ ಕರಿತೇವೆ. ಸುಲಭವಾಗಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳಲು ನಾವು ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಾಯಂಕಾಲ, ಪ್ರತಿಯೊಬ್ಬರಿಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗೋದಿಲ್ಲ, ಹೀಗಾಗಿ ಸಾಯಂಕಾಲ ಈ ಒಂದು ಪಂಚಮುಖಿ ದೀಪವನ್ನು ಬೆಳಗಬೇಕು. ಇದು ಬೆಳ್ಳಿಯದ್ದಾದರೂ ಸರಿ ಅಥವಾ ಹಿತ್ತಾಳೆದ್ದಾದರೂ ಸರಿ, ಅಥವಾ ನಿಮಗೆ ಸಾಧ್ಯ ಆಗದಿದ್ದರೆ ಒಂದು ಮಣ್ಣಿನ ಹಣತೆಯನ್ನು ಸಹ ಬೆಳಗಬಹುದು. ಈ ಪಂಚಮುಖಿ ದೀಪದಲ್ಲಿ ನೀವು ಹಿಪ್ಪೆ ಎಣ್ಣೆಯನ್ನು ಬಳಸಿದ್ರೆ ತುಂಬಾ ಉತ್ತಮ. ಹಿಪ್ಪೆ ಎಣ್ಣೆ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಹಿಪ್ಪೆ ಎಣ್ಣೆಯನ್ನು ಬಳಸ್ಬೋದು. ಇಲ್ಲಾಂದರೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ ಈ ಪಂಚಮುಖಿ ದೀಪವನ್ನು ಆರಾಧನೆ ಮಾಡಬೇಕು. ಈ ದೀಪಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳುಗಳನ್ನು ಇಟ್ಟು ಒಂದೆರಡು ಸುಗಂಧಭರಿತವಾದ ಹೂಗಳನ್ನು ಇಟ್ಟು ನೀವು ಗೋಧೂಳಿ ಲಗ್ನದಲ್ಲಿ ಆರಾಧನೆ ಮಾಡಬೇಕು. ನೀವು ಮನೆ ದೇವರ ಮುಂದೆ ಯಾವಾಗ ದೀಪವನ್ನು ಹಚ್ತೀರಾ ಆ ಸಮಯದಲ್ಲಿ ಈ ಒಂದು ದೀಪವನ್ನು ಆರಾಧನೆ ಮಾಡಿ ಕನಕಧರ ಸ್ತೋತ್ರ ಅಥವಾ ಮಹಾಲಕ್ಷ್ಮಿಯ ಯಾವುದಾದ್ರೂ ಸ್ತೋತ್ರಗಳನ್ನು ನೀವು ಹೇಳ್ಕೊಳ್ಬೋದು. ಯಾವುದೇ ಒಂದು ಸ್ತೋತ್ರ ನಿಮಗೆ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ಶ್ರೀಮ್ ಅನ್ನೋ ಒಂದು ಬೀಜಾಕ್ಷರಿಯನ್ನು ಸಹ ಒಂದು ನೂರ ಎಂಟು ಬಾರಿ ಅಥವಾ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾರಿ ನೀವು ಪಠಣೆಯನ್ನು ಮಾಡಬಹುದು. ಸ್ತೋತ್ರಗಳನ್ನು ಹೇಳ್ಕೊಳ್ಳೋಕ್ಕೆ ಬರುತ್ತೆ ಅಂದರೆ ಕನಕಧರ ಸ್ತೋತ್ರವನ್ನು ಹೇಳ್ಕೊಳ್ಳೋದು ತುಂಬಾ ಶ್ರೇಯಸ್ಕರ. ಹಾಗಾಗಿ ಈ ಒಂದು ಪಂಚಮುಖಿ ದೀಪವನ್ನು ನಾಳೆ ಹುಣ್ಣಿಮೆ ದಿನ ಸಾಯಂಕಾಲ ನೀವು ಆರಾಧನೆ ಮಾಡಿದ್ರೆ ನಿಮ್ಮ ಸಾಕಷ್ಟು ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು, ಸಾಲ ಬಾಧೆಗಳಿಂದ ಮುಕ್ತರಾಗಬಹುದು. ಇದನ್ನು ಹುಣ್ಣಿಮೆ ದಿನ ಅಷ್ಟೇ ಅಲ್ಲದೆ ಪ್ರತಿ ಹುಣ್ಣಿಮೆ ದಿನ ಮಾಡ್ಬೋದು ಅಥವಾ ಅಮಾವಾಸ್ಯೆ ದಿನ ಮಾಡ್ಬೋದು ಮತ್ತು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ನೀವು ಯಾವುದೇ ಒಂದು ವಾರವನ್ನು ಸಹ ಆಯ್ಕೆ ಮಾಡ್ಕೊಳ್ಬಹುದು, ಅಥವಾ ಅಮಾವಾಸ್ಯೆಗೊಮ್ಮೆ ಕೂಡ ಮಾಡ್ಕೊಳ್ಬಹುದು, ಅಥವಾ ನೀವು ಹುಣ್ಣಿಮೆಗೊಮ್ಮೆ ಕೂಡ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಅಮಾವಾಸ್ಯೆ, ಹುಣ್ಣಿಮೆ ಎರಡೂ ದಿನಗಳಂದು ಈ ಒಂದು ದೀಪಾರಾಧನೆ ಮಾಡ್ತಾ ಬರೋದ್ರಿಂದ ನಿಮಗಿರುವಂತಹ ಸಾಲ ಬಾಧೆಗಳು ಸಹ ದೂರ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಯಾರಿಗಾದ್ರೂ ಹಣವನ್ನು ಕೊಟ್ಟಿರ್ತೀರ, ಆ ಹಣ ಬರ್ತಾ ಇರೋದಿಲ್ಲ ಅಥವಾ ಮನೆಯಲ್ಲಿ ಹಣ ಸ್ಥಿರವಾಗಿ ಉಳಿತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಬಂದರೆ ನಿಮಗೆ ಹಣದ ಉಳಿತಾಯ ಆಗುತ್ತೆ, ಸಾಲ ಬಾಧೆಗಳು ಸಹ ದೂರ ಆಗುತ್ತೆ, ಕೊಟ್ಟಿರ್ತಕ್ಕಂಥ ಹಣ ಕೂಡ ವಾಪಸ್ಸಾಗಿ ಬರುತ್ತೆ. ಈ ದೀಪದಿಂದ ನಾನು ಸಾಕಷ್ಟು ಉಪಯೋಗಗಳನ್ನು ಪಡೆದುಕೊಂಡಿದ್ದು ಈ ಒಂದು ಪರಿಹಾರವನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಸಹ ನಾನು ಈ ದೀಪವನ್ನು ಆರಾಧನೆ ಮಾಡ್ತೀನಿ. ಇನ್ನು ಕಾಮಾಕ್ಷಿ ದೀಪ, ಈ ಕಾಮಾಕ್ಷಿ ದೀಪವನ್ನು ಸಹ ನೀವು ಪ್ರತಿ ಶುಕ್ರವಾರ ಹಚ್ಬೋದು ಅಥವಾ ಪ್ರತಿನಿತ್ಯ ಬೆಳಗ್ಬೋದು ಅಥವಾ ಹುಣ್ಣಿಮೆಗೊಂದ್ಸಲನಾದರೂ ಈ ದೀಪವನ್ನು ಆರಾಧನೆ ಮಾಡ್ಬೋದು. ನಿಮಗೆ ಬೆಳಿಗ್ಗೆ ಆಗದೇ ಇದ್ದರೆ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕು. ಅದಕ್ಕೆ ನೀವು ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟು, ಹೂವನ್ನು ಇಟ್ಟು ನಂತರ ಧೂಪ ದೀಪಗಳಿಂದ ಆರಾಧನೆ ಮಾಡಿ ಈ ಒಂದು ಕಾಮಾಕ್ಷಿ ದೀಪದ ಮುಂದೆ ನೀವು ಕುಳಿತುಕೊಂಡು ಕನಕಧರ ಸ್ತೋತ್ರ ಹೇಳ್ಬೋದು, ಸ್ತ್ರೀ ಸೂಕ್ತ ಹೇಳ್ಬೋದು, ಅಥವಾ ಮಹಾಲಕ್ಷ್ಮಿಯ ಎಲ್ಲ ಸ್ತೋತ್ರಗಳನ್ನು ನೀವು ಪಠನೆ ಮಾಡ್ಬೋದು, ಅಥವಾ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಸಹ ಹೇಳ್ಬೋದು, ಅಥವಾ ಲಕ್ಷ್ಮಿಯ ಒಂದು ಅಷ್ಟಕ ಇರುತ್ತಲ್ವ ಅದನ್ನು ಸಹ ನೀವು ಹೇಳ್ಕೊಳ್ಬಹುದು. ಎಲ್ಲ ಒಂದು ಸ್ತೋತ್ರಗಳು ನಿಮಗೆ ಎಲ್ಲ ಆನ್ಲೈನ್ಗಳಲ್ಲಿ ಲಭ್ಯ ಇರುತ್ತೆ, ಅಂದರೆ ಫೋನ್ಗಳಲ್ಲಿ ಬರುತ್ತೆ ಅಥವಾ ನೀವು ಬುಕ್ಸ್ಗಳನ್ನು ಸಹ ತರ್ಬೋದು. ಹೀಗಾಗಿ ಎಲ್ಲ ಸ್ತೋತ್ರಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ನಿಮಗೆ ಯಾವುದೇ ಸ್ತೋತ್ರಗಳನ್ನು ಓದಲಿಕ್ಕೆ ಬರದೇ ಇದ್ದರೆ ನೀವು ಕೇವಲ ಶ್ರೀಮಂತ ಕೂಡ ಹೇಳ್ಕೊಳ್ಬಹುದು ಅಥವಾ ಓಂ ಮಹಾಲಕ್ಷ್ಮೀ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ಕಾಮಾಕ್ಷಿ ದೀಪದ ಒಂದು ಮಹತ್ವ ಅಷ್ಟಿಷ್ಟಲ್ಲ. ಹಾಗಾಗಿ ಕಾಮಾಕ್ಷಿ ದೀಪವನ್ನು ನಾವು ಹುಣ್ಣಿಮೆ ದಿನ ಬೆಳಗಿದ್ರೆ ಇದರ ಒಂದು ಪ್ರತಿಫಲ ನಮಗೆ ದುಪ್ಪಟ್ಟಾಗಿ ಸಿಗುತ್ತೆ ಅಂತ ಹೇಳಬಹುದು. ಇನ್ನು ಕಾಮಾಕ್ಷಿ ದೀಪವನ್ನು ನಾವು ಯಾವತ್ತಿಗೂ ನೆಲಕ್ಕೆ ತಾಗಿಸದಂತೆ ನೋಡ್ಕೊಳ್ಬೇಕು. ನೆಲಕ್ಕೆ ದೀಪವನ್ನು ಇಟ್ಟು ಹಚ್ಚಬಾರ್ದು. ಯಾವುದಾದ್ರೂ ಒಂದು ತಾಮ್ರದ ಪ್ಲೇಟ್ನಲ್ಲೇ ಇಟ್ಟು ಹಚ್ಚಬೇಕಾಗುತ್ತೆ. ಕಾಮಾಕ್ಷಿ ದೀಪದಲ್ಲಿ ನೀವು ಎರಡು ಬತ್ತಿಗಳನ್ನು ಹಾಕಿ ಶುದ್ಧ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ದೀಪವನ್ನು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಇರುವಂತೆ ನೀವು ಹಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಕಾಮಾಕ್ಷಿ ದೀಪವನ್ನು ಬೆಳಗಿಸಬಾರ್ದು. ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ ಸೇರಿದಂತೆ ನೀವು ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ಅಥವಾ ಶುಭ ದಿನಗಳಲ್ಲೂ ಸಹ ಕಾಮಾಕ್ಷಿ ದೀಪವನ್ನು ಹಚ್ಚಬಹುದು. ಬೆಳ್ಳಿ, ಹಿತ್ತಾಳೆ ಅಥವಾ ಪಂಚದ ಲೋಹದಲ್ಲೂ ಸಹ ನೀವು ಕಾಮಾಕ್ಷಿ ದೇವಿಯ ದೀಪವನ್ನು ಪೂಜೆ ಮಾಡಬಹುದು. ಆಮೇಲೆ ನೀವು ಪ್ರತಿನಿತ್ಯ ಕೂಡ ಕಾಮಾಕ್ಷಿ ದೀಪವನ್ನು ಹಚ್ಬೋದು. ಇದು ಕೂಡ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ದೀಪಗಳಲ್ಲಿ ಬಂದರೆ ಬೆಳ್ಳಿ ದೀಪ ಅಂದರೆ ತುಂಬಾ ಶ್ರೇಷ್ಠ.
ದೇವರ ದೀಪಗಳಿಗೆ ಬಳಸುವಂತಹ ಲೋಹಗಳ ದೃಷ್ಟಿಯಿಂದ ನೋಡೋದಾದರೆ ಉಳಿದೆಲ್ಲ ಲೋಹಗಳಿಗಿಂತ ಶ್ರೇಷ್ಠವಾದುದು ಬೆಳ್ಳಿ. ಬೆಳ್ಳಿಯು ಚಂದ್ರನ ಕಾರಕ ಲೋಹ ಆಗಿದ್ರೂ ಸಹ ವೈದಿಕವಾಗಿ ಬೆಳ್ಳಿ ಗುರುಗ್ರಹದ ಲೋಹ ಅಂತ ಹೇಳಲಾಗುತ್ತೆ. ಯಾರ ಮನೆಯಲ್ಲಿ ಶುಭ ಕಾರ್ಯಗಳಾಗಲಿ ಅಥವಾ ಮದುವೆ, ಮುಂಜಿ, ಗೃಹ ಪ್ರವೇಶದಂತಹ ಕಾರ್ಯಗಳಲ್ಲಿ ನಡೆದರೆ ಅಲ್ಲಿ ಬೆಳ್ಳಿ ದೀಪಗಳನ್ನು ಉಡುಗೊರೆಯಾಗಿ ಕೊಡುವ ಸಹ ಪದ್ಧತಿಯು ಸಹ ಇದೆ. ಯಾರ ಮನೆಯಲ್ಲಿ ಬೆಳ್ಳಿಯ ದೀಪಗಳನ್ನು ದೇವರ ಎದುರು ಹಚ್ತಾರೋ ಅಂತಹ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ಮನೆ ಎಂಬುದು laxmi ನಿವಾಸ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅದರಲ್ಲೂ ಹಸುವಿನ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬೆಳೆಸಿ ಬಳಸಿ ಬೆಳ್ಳಿಯ ದೀಪವನ್ನು ನಮ್ಮ ಮನೆಗಳಲ್ಲಿ ಬೆಳಗಬಹುದು. ಆ ದೀಪಗಳನ್ನು ಹಚ್ಚಿದವರಿಗೆ ಮಾತ್ರವಲ್ಲದೆ ಆ ಮನೆಯವರಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಬೆಳ್ಳಿ ಧೂಪ ದೀಪ ಅತಿ ಶ್ರೇಷ್ಠವಾದದ್ದು ಅಂತ ಹೇಳಲಾಗಿದೆ. ಬೆಳ್ಳಿ ದೀಪಾರಾಧನೆ ಅಂದರೆ ದೇವಾನುದೇವತೆಗಳಿಗೆ ತುಂಬಾ ಪ್ರೀತಿ ಅಂತ ಹೇಳಲಾಗುತ್ತೆ. ಹುಣ್ಣಿಮೆ, ಅಮಾವಾಸ್ಯೆ ಅಥವಾ ಹಬ್ಬಗಳಂತಹ ಶುಭ ದಿನಗಳಲ್ಲಿ ತುಪ್ಪವನ್ನು ಬಳಸಿ ಬೆಳ್ಳಿ ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಹಚ್ಚೋದ್ರಿಂದ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಯಾರು ಹಣಕಾಸಿನ ತೊಂದರೆ, ಸಾಲಬಾಧೆಯಿಂದ ಬಳಲ್ತಾ ಇರ್ತಾರೋ ಅವರು ಮಹಾಲಕ್ಷ್ಮಿ ಮುಂದೆ ಬೆಳ್ಳಿ ದೀಪದಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಬಿಳಿ ಎಕ್ಕದ ಗಿಡದ ಒಂದು ಹತ್ತಿಯಿಂದ ಬತ್ತಿಯನ್ನು ತಯಾರಿಸಿ ನಾಲ್ಕು ಎಳೆಯ ಒಂದು ಬತ್ತಿಯನ್ನು ಮಾಡಿ ಹಚ್ಚೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನು ನಾಳೆ ಗುರುವಾರ, ಅದರಲ್ಲೂ ಹುಣ್ಣಿಮೆ, ಅದರಲ್ಲೂ ಬುದ್ಧ ಪೂರ್ಣಿಮೆ ಅಂತ ಈ ಹುಣ್ಣಿಮೆಗೆ ನಾವು ಕರಿತೀವಿ. ಈ ಒಂದು ಹುಣ್ಣಿಮೆಯನ್ನು ತುಂಬಾ ಶ್ರೇಷ್ಠ ಅಂತ ನಾವು ಹೇಳ್ತೀವಿ. ಹಾಗಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರು ಈ ರಾಘವೇಂದ್ರ ಸ್ವಾಮಿ ಅಥವಾ ಶ್ರೀ ಸಾಯಿಬಾಬಾ ಅವರ ಮುಂದೆ ಗುರುವಾರದ ದಿನ ಬೆಳ್ಳಿ ದೀಪ ಇಟ್ಟರೆ, ಅಂದರೆ ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಶ್ರೇಯಸ್ಕರ. ಅದರಲ್ಲೂ ನಾಳೆ ಹುಣ್ಣಿಮೆ ಆಗೋದ್ರಿಂದ ಆಗಿರೋದ್ರಿಂದ ನೀವು ಸಾಯಿ ಭಕ್ತರಾಗಿದ್ದರೆ ಸಾಯಿಬಾಬಾರ ಮುಂದೆ ಹಚ್ಬೋದು, ಅಥವಾ ರಾಘವೇಂದ್ರ ಭಕ್ತರಾದರೆ ರಾಘವೇಂದ್ರ ಸ್ವಾಮಿಗಳ ಮುಂದೆ ಈ ಬೆಳ್ಳಿ ದೀಪಗಳನ್ನು ತುಪ್ಪವನ್ನು ಹಾಕಿ ಹಚ್ಚಬಹುದು. ಈ ರೀತಿ ಮಾಡೋದ್ರಿಂದ ಯಾವುದೇ ಒಂದು ಮಾಟ ಮಂತ್ರಗಳ ಸಮಸ್ಯೆಗಳು ಕೂಡ ಬಗೆಹರುತ್ತೆ ಮತ್ತು ಸಂತಾನ ಪ್ರಾಪ್ತಿಗಿದ್ದ ತೊಂದರೆಗಳು ಸಹ ದೂರ ಆಗುತ್ತೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳನ್ನು ಒಲಿಸ್ಕೊಳ್ಳಲು ನಾಳೆ ತುಂಬಾ ಒಳ್ಳೆಯ ದಿನ ಆಗಿರುತ್ತೆ. ಹಾಗಾಗಿ ಸಂಜೆ ಎರಡು ಬೆಳ್ಳಿ ದೀಪಗಳಲ್ಲಿ ತುಪ್ಪವನ್ನು ಹಾಕಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ಅಥವಾ ಸಾಯಿಬಾಬಾ ಭಕ್ತರಾದವರು ಸಾಯಿ ಬಾಬಾ ಅವರ ಮುಂದೆ ಈ ದೀಪಗಳನ್ನು ಹಚ್ಚಿ ನಿಮಗೆ ಗೊತ್ತಿದ್ದಂತಹ ರಾಘವೇಂದ್ರ ಸ್ವಾಮಿಯ ಸ್ತೋತ್ರಗಳನ್ನು ಆಗಿರ್ಬೋದು ಅಥವಾ ಸಾಯಿಬಾಬಾರವರ ಸ್ತೋತ್ರಗಳನ್ನು ಆಗಿರ್ಬೋದು ಹೇಳ್ಕೊಂಡ್ರೆ ನಿಮ್ಮ ಒಂದು ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ. ಅದಷ್ಟೇ ಅಲ್ಲದೆ ಗುರುವಾರದ ದಿನ, ಗ್ರಹಣದ ದಿನ ನೀವು ಈ ರೀತಿಯಾಗಿ ಮಾಡ್ಬೋದು, ಅಂದರೆ ಪ್ರತಿ ಗುರುವಾರ ಮಾಡ್ಬೋದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಬೆಳ್ಳಿ ದೀಪಗಳಿಂದ ನಾವು ಇಷ್ಟೊಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು.
ಸೊ ಹಾಗಾಗಿ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬರ್ತೀನಿ, ಬಾಯ್.